UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ಮೊನ್ನೆ ಏಪ್ರಿಲ್ 28ರಂದು 28ಕ್ಕೆ ಒಂದು ನಡೆದ ಘಟನೆ ಕುರಿತು ಒಂದು ವಿವರಣೆ ಕೊಡ್ಲಿಕ್ಕೆ ನಾ ಮೊನ್ನೆ ಏಪ್ರಿಲ್ 28ಕ್ಕೆ ಇಲ್ಲಿ ಒಂದು ಮದುವೆಗೆ ಹೋಗಿದ್ದೆ. ಸುಮಾರು 12:30 ಗಂಟೆಗೆ ಮದುವೆ ಮುಗಿಸ್ಕೊಂಡೆ ಸಹಜವಾಗಿ ಹೊರಗೆ ಬರೋ ಮುಂದೆ ನಮ್ ಗಾಡಿ ಅದು ನಾನು ಪಿಕಪ್ ಮಾಡ್ಕೋಬೇಕು, ಗಾಡಿ ಮುಂದೆ ಹಚ್ಚಿದ್ರು ನಮ್ ಡ್ರೈವರ್. ಹಾಗೆ ನಾ ಮುಗಿಸ್ಕೊಂಡೆಲ್ಲ ಜನರು ಇದ್ರು ನನ್ನ ಜೊತೆಗೆ, ಅವ್ರ ಜೊತೆಗೆ ನಾ ಮಾತಾಡ್ಕೋತ ಹೊರಗೆ ಬರೋದ್ರಾಗ ಒಬ್ಬ ಯಾರೋ ಅಪರಿಚಿತ ವ್ಯಕ್ತಿ ಅವ್ರು ಬಂದು ಡ್ರೈವರ್ ಮತ್ತು ಗನ್ಮನ್ ಜೊತೆಗೆ ಏನೋ ಒಂದು ಮಾತು ನಡೆದಿತ್ತು. ಅವ್ರು ಮಾತಾಡಿದಾಗ ನಾ ಏನಾಯ್ತು ಅಂತ ಹೇಳಿ ಸರ್ ಬಂದು ನಾವಾಗ ಏನಾಯ್ತು ಅಂತ ಕೇಳಿದೆ. ಅವ ಹಿಂದಿ ಭಾಷೆದಲ್ಲಿ ಮಾತಾಡ್ತಾ ಇದ್ದ. ಏನಾಯ್ತಂದ್ರೆ ಅವ್ರಿಗೆ ಗಾಡಿ ಕಾಡೋ ಗಾಡಿ ತೆಗಿಯಕ್ ಏನೋ ಭಯ ಆಗತ್ತಿದ್ದ ಅಲ್ಲಿ. ಏನಾಯ್ತು ಪಾತ್ ಕೇಳಿದೆ ಸರ್. ಏನಾಯ್ತು ಅಂತ ಕೇಳಿದಾಗ ಅವಾಗ ಅವ ಮುಂದೆ ನನ್ನ ಮೇಲೂ ಇದನ್ನ ಜೋರ್ ಮಾಡಕತ್ತ, ಹಿಂದೆ ನನ್ನ ಮೈ ಮೇಲೆ ಬರಕತ್ತ, ಮೈ ಮೇಲೆ ಬರಕತ್ತ. ಯಾರ ಮುಂದೆ ಗೊತ್ತಿಲ್ಲ ಅವ ನನಗೆ ಸಂಬಂಧ. ಈಗ ಹೊಸ ವ್ಯಕ್ತಿ ನೋಡ್ರಿ, ನನ್ಗೆ ಯಾರೇ ನೋಡಿದ್ರೆ ಮೊದಲಿಲ್ಲ ಅಂದ್ರೆ ನೋಡಿದ್ರೆ ಅವ್ರು ಯಾರಪ್ಪ ನಮ್ಮವ್ರ ನಂಗೆ ಗುರುತಾಕಿತ್ತು. ಯಾರೋ ಬಂದು ನನಗೂ ಮೈ ಮೇಲೆ ಬಂದು ಭಯಕ್ ಸ್ಟಾರ್ಟ್ ಮಾಡಿದ. ಒಮ್ಮೆ ಭಯಕ್ ಸ್ಟಾರ್ಟ್ ಮಾಡಿ ನಿನ್ ಹಂಗ ಅಸಭ್ಯ ಹಿಂದಿ ಒಳಗ ಭಯಕತ್ತ. ಏನಪ್ಪಾ ಅನ್ನೋದು ಅರ್ಥನೇ ಆಗ್ಲಿಲ್ಲ. ಅಷ್ಟೊತ್ತಿಗೆ ಕ್ಯಾ ಹುವಾ ಅಂತ ನಾನು ಕೇಳಿದ ಕೂಡಲೇ ಅಷ್ಟೊತ್ತಿಗೆ ಅವ್ರ ಸನ್ಮಾನ್ಯ ವಿಜುಗೌಡ್ರು ಗಾಡಿಯಿಂದ ಇಳಿದು ಬಂದ್ರು. ಇಳಿದು ಬಂದು ಇಬ್ರು ಬಂದು ಒಮ್ಮೆ ಭಯಕ್ ಸ್ಟಾರ್ಟ್ ಮಾಡಿದ್ರು. ಭಯಕ್ ಸ್ಟಾರ್ಟ್ ಮಾಡಿ, ಏ ಇಲ್ಲ ನಿನ್ ಬಾಳ ಆಗ್ಯದ, ನೀನ್ ನೋಡೇ ಬಿಡ್ತೀನಿ, ನಿನ್ನ ಮುಗಿಸ್ತೀನಿ ಹಂಗ ಹಿಂಗ ಅನ್ನಕತ್ತಾರ. ನಾ ಎದಕ್ಕೆ ಏನು ಅನ್ನೋದು ಅಲ್ಲಿ ಮಂದಿ ಇದ್ರು ನೋಡಿ, ಲಗ್ನಕ್ಕೆ ಹೋದಲ್ಲಿ ಇಲ್ಲೇನು ಮಂದಿ ಲಗ್ನದ ಪಾಪ ಅವರು, ನಾವ್ ಅಲ್ಲಿ ಮಂದಿ ಅದಾರ, ಇಲ್ಲೇನು ಇದು ಮಾಡೋದು ಬೇಡ ಅಂತ ನಾ ಸುಮ್ಮಿದ್ದೆ. ಮುಂದ್ ಮುಂದೆ ಅಷ್ಟಾದ್ರೂ ಬಿಡ್ಲಿಲ್ಲ. ಅವ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ, ಅವ ನನ್ನ ಮೈ ಮೇಲೆ ಬರಾಕತ್ತ ಹಂಗೆ. ಅಷ್ಟೊತ್ತಿಗೆ ನಮ್ ಗನ್ಮ್ಯಾನು ಮತ್ತೆ ನಮ್ ಡ್ರೈವರ್ ಬಂದು ಇನ್ನೊಬ್ಬ ಶ್ರೀಶೈಲ್ ರೆಡ್ಡಿ ಅಂತ ಹೇಳಿ ಮದ್ವೆಗೆ ಬಂದಿದ್ದ, ಅವನು ಇದ್ದ. ಅವರೆಲ್ಲ ಮಂದಿ ಎಲ್ಲ ಅವನ್ನ ಯಾವ ಒಬ್ಬ ಸರ್ದಾರ್ಜಿ ಇದ್ದ, ಅವ್ನು ಹಿಡಿದ್ರು. ಹಿಡಿದು ದೂರ ಸರ್ಸಾಕತ್ರು. ಅಷ್ಟಕ್ಕೆ ಅವ ನನ್ನ ಗಾಡಿ ಇರುದು ಇಲ್ಲಿ ಆ ಭಾಗದ ಮಹೇಶ್ವರಿ ಕಲ್ಯಾಣ ಮಂಟಪ ಮುಂದ್ರಿ, ಅಲ್ಲಿಂದ ಇಷ್ಟು ದೂರ ಬಂದು ನನ್ನ ಗಾಡಿ ಬಂದು ಅವ ಇದು ಮಾಡಕತ್ತಿದ್ದ. ಸೊ ಆಗ ನಾ ಏನಿದು ಅಂತ ಅರ್ಥ ಮುಂದೆ ಆಟೋತಿಗೆ ಇವ್ರು ಬಂದ್ರಲ್ಲ, ಅವಾಗ ಗುರ್ತಾತ್ ನನಗೆ, ಓಹೋ ಹಿನ್ನೆಲೆ ಇದು ಬೇರೆ ಇತ್ತು ಅಂತ ಹೇಳಿ. ಸೊ ಆಗ ಬಂದ್ ಇಬ್ರು ಕೂಡಿ ನನಗೆ ನಿನ್ ಬಾಳಾಗ ನಿನ್ ನೋಡೇ ಬಿಡ್ತೇವೆ, ನಿನ್ ಮನಿತನ ಬಂದ್ ಖಲಾಸ್ ಮಾಡ್ತೀವಿ ಹಂಗ ಹಿಂಗ ಅಂತ ಬೈಲಾಕತ್ ಹಿಂದಿನಾಗ ಅವ. ಮರ ಘರ್ ತಕ್ ಆಕೆ ಮಾರುಂಗ ಮೈ ಹಂಗ ಹಿಂಗ. ಇವನು ಅವನಿಂದ ಸನ್ಮಾನ್ಯ ವಿಜಯಗೌಡ್ರು ಅವ್ರು ಕೂಡ ಏ ನಿನ್ ನೋಡೇ ಬಿಡ್ತೀನಿ ಹಂಗ. ನಾ ಇಲ್ಲೇನ್ ನೋಡ್ತೀಯಪ್ಪ, ಅಲ್ಲಿ ಕ್ಷೇತ್ರದ ಬಬಲೇಶ್ವರ ಕ್ಷೇತ್ರದಾಗ ಏನ್ ಮಾಡಿದ್ರ ಅಲ್ಲಿ ಮಾಡಕತ್ತಿ ಬಾ, ಅಲ್ಲಿ ನೋಡು ಅಂತಂದೆ. ಅಷ್ಟಕ್ಕೂ ಮುಗಿಲಿಲ್ಲ. ಅವರು ಮುಂದೆ ಪದೇ ಪದೇ ನನ್ ಮೇಲೆ ಮತ್ತೆ ನಮ್ ಕುಟುಂಬದವ್ರ ಮೇಲೆ ಅವ ಹಿಂದಿನಾಗ ಸರ್ದಾರ್ಜಿ ಯಾರಿದ್ರು ಗೊತ್ತಿಲ್ಲ. ಆಮೇಲೆ ಅವ್ರನ್ನ ನಾ ಏನ್ ಮಾಡಿದೆ, ಇಮಿಡಿಯೇಟ್ಲಿ ಆ ಘಟನೆ ಅಲ್ಲಿಂದ ನಾ ಮದ್ವೆ ಮುಗಿದಿತ್ತು, ನಾ ಹೊಂಟಿದ್ದೆ. ಹೋದೆ, ಹೋದ್ ಕೂಡಲೇ ಇಮಿಡಿಯೇಟ್ SP ಅವ್ರಿಗೆ ಫೋನ್ ಮಾಡಿದೆ. ಹಿಂಗ್ ಯಾವ್ದೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಾನ, ದಾಡ್ಸಿ ನೋಡಕ್ಕೆಲ್ಲ ಅದು ಫೋಟೋ ಕೊಡ್ತೀನಿ ನಾವು. ಆ ಅಪರಿಚಿತ ವ್ಯಕ್ತಿ ಬಂದಾನ, ಮತ್ತೆ ನಾವು ನನಗರೆ ಅಂಜಿಕೆ ಹಾಕಿದ್ರೆ ಹಾಕಿ ನಿನ್ ನೋಡ್ತೀನಿ, ನಿನ್ ಮನಿತನ ಬಂದ್ ಹೊಡಿತೀನಿ, ನಿನ್ ಖಲಾಸ್ ಮಾಡ್ತೀನಿ ನಾನು ಬೆದರಿಕೆ ಹಾಕಕತ್ತಾನೆ. ಈ ವ್ಯಕ್ತಿ ಯಾರು ಅನ್ನೋದು ನೋಡ್ರಿ ಸರ್ ಅಂತ ಹೇಳಿ ನಾ ಅವ್ರಿಗೆ ಫೋನ್ ಮಾಡಿದೆ. ಇಲ್ಲ ಹಂಗ ಊರಲ್ಲಿ ಹೇಳಿದ್ರೆ ನಡೀತಿಲ್ಲ, ನೀವು ಒಂದು ಕಂಪ್ಲೇಂಟ್ ಮಾಡ್ಬೇಕಾಗ್ತದ ಅಂದಾಗ ನಾ ಇಮಿಡಿಯೇಟ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿ FIR ಮಾಡಿ ಅಷ್ಟಕ್ಕೆ ನಾ ಸುಮ್ ಕೂತಿದ್ದೆ, ಮಾಡಿ ಅದೇನ್ ತನಿಖೆ ಆಗ್ಲಿ ಬಿಡು ಅಂತ ಹೇಳಿ. ಆಗ ಮುಂದೆ ಅದಕ್ಕೆ ಏಪ್ರಿಲ್ 26ಕ್ಕೆ ಒಂದು ಘಟನೆ ನಡೆದಿತ್ತು. ಏಪ್ರಿಲ್ 26ಕ್ಕೆ ಈ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ನಮ್ಮ ಬಬಲೇಶ್ವರ ಕ್ಷೇತ್ರ ಜನ ಬರಾಕತ್ತಿದ್ರು. ಗಾಡಿ ಮಾಡ್ಕೊಂಡ ಅಲ್ಲಿಂದೆಲ್ಲ ಫಂಕ್ಷನ್ ಬರುವಂತ ಇವ್ರು ಅಲ್ಲಿ ಹೋಗಿ ಹಲಗಣಿ ಕ್ರಾಸಿಗೆ ಅಲ್ಲಿದೆ. ಅವಾಗ ನನಗೆ ಮರುದಿನ ಗೊತ್ತಾಯ್ತು, ಈ ಸರ್ದಾರ್ಜಿ ಮತ್ತೆ ಇವರೆಲ್ಲ ಸೇರಿ ಅಲ್ಲಿ ಹೋಗಿ ಎಲ್ಲ ಗಾಡಿಯಾಗ ಬರಂತ ವ್ಯಕ್ತಿಗಳನ್ನ ಇಳಿಸಿ ಅವ್ರಿಗೆ ನಂಬಿಕೆ ಕೊಟ್ಟು, ಏ ಮಕ್ಕಳ್ರೆ ಕಾಂಗ್ರೆಸ್ ಫಂಕ್ಷನ್ ಹೋಗ್ತೀರಾ ನೋಡ್ರಿ, ನಿಮ್ ನಮ್ಮ ಮತ್ತೆ ಜೀವಂತ ಇರ್ಬೇಕಂತಿರಲ್ಲ ಅಂತ ಹೇಳಿ ಅವ್ರಿಗೆ ಕೂಡ ಬೆದರಿಕೆ ಹಾಕಿ ಅವ್ರ ಗಾಡಿಯಿಂದ ಇಳಿಸಿ ಅವ್ರ ಹೊಲ್ದಾಗ ಓಡಿಸ್ಯಾರ. ಅವ್ರನ್ನ ಅಂಜಿಸಿ ಹೊಲ್ದಾಗ ಓಡಿಸಿ ಅವ್ರನ್ನೆಲ್ಲ ಅಲ್ಲಿ ಹೊಡೆದು ಬಡ್ದು ಅವ್ರು ಬರ್ಲಾರ್ದಂಗ ಅಲ್ಲಿ ಮಾಡ್ಯಾರ. ಅದು ಏಪ್ರಿಲ್ 26ಕ್ಕೆ. ಮುಂದ ಇದು ಹೋಲಿ ಬಿಡುದು, ಚುನಾವಣೆ ಐತಿ, ಇದು ಏನ್ ನಾವೇನ್ ಯಾಕೆ ಈಗ ತಲೆ ಕೆಡಿಸ್ಕೊಳ್ಳೋದು, ಹೋಲಿ ಬಿಡೋದು ನಾವ್ ಈ ಗದ್ದಲದಾಗಿದ್ದೀವಿ. ಆದ್ರೆ ಇದು ಈ ರೀತಿ ಹೆದರಿಕೆ ಹಾಕುದ್ ನೋಡಿ ನಾನು ನಿನ್ನೆ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದಿ ಅಲ್ಲಿ ನಮ್ಮ DG ಅವ್ರು, DIG ಅವ್ರಿಗೆ ಮತ್ತು ಹೋಮ್ ಮಿನಿಸ್ಟರ್ಗೆ ಮತ್ತು ಮುಖ್ಯಮಂತ್ರಿಗಳು ಒಂದು ಪತ್ರ ಕೂಡ ಕೊಟ್ಟೆ ನಾನು. ನನ್ನ ಹಿಂಗ ನನಗ ಅದು ಕಾಪಿ ಕೊಡ್ತೀವಿ. ಅವ್ರಿಗೆ ಕೊಟ್ಟು ನಿನ್ನೆ ಭೇಟಿಯಾಗಿ ಅವ್ರಿಗೆ ಕೊಟ್ಟೆ, ನನ್ನ ಜೀವ ಬೆದರಿಕೆ ಹಿಂಗ್ ಯಾರೋ ಸರ್ದಾರ್ಜಿಗಳು ಬಂದಾರ, ಬಂದು ಅವ್ರು ಇಲ್ಲಿ ಇದು ಮಾಡಂತೇಳಿ ಇವತ್ತು DG ಅವ್ರಿಗೆ, ಹೋಮ್ ಮಿನಿಸ್ಟರ್, CM ಅವ್ರಿಗೆ ನನ್ ಪತ್ರ ಕೊಟ್ಟು ನಾ ಇವತ್ತು ಬೆಳಗ್ಗೆ ಬಂದೆ. ಇವತ್ತು ಪತ್ರಿಕಾದಲ್ಲಿ ನಿನ್ನೆ ಹೇಳಿದ್ರು ಸಾಯಂಕಾಲ ಅದು ಏನ್ ನಿಮ್ಮ ಮೊಬೈಲ್ನಾಗ ಬಂತು, ಕೆಲವು ಪತ್ರಿಕಾಗೋಷ್ಠಿ ನಡೆಸಿ ಇದು ಮಾಡ್ಯಾರ. ನಾ ಪತ್ರಿಕೆ ಗೋಷ್ಠಿ ಮಾಡಿಸೋ ಉದ್ದೇಶ ಇದ್ದಿದ್ದಿಲ್ಲ, ಯಾಕಂದ್ರೆ ಮೂಲತಃ ಇವ್ರು ಯಾರು ಏನು ಅನ್ನೋದು ನನಗೆ ಪತ್ತೆ ಹಚ್ಚಬೇಕಾಗಿತ್ತು, ಅದಕ್ಕೆ ಕಂಪ್ಲೇಂಟ್ ಮಾಡಿದೆ. ಈಗ ಒಬ್ಬ ಸರ್ದಾರ್ಜಿ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯದಾಗ, ನಮ್ಮ ಬಿಜಾಪುರದಾಗ ಬಂದ್ ತಿಂಗಳಾನ್ಗಟ್ಲೆ ಇಲ್ಲಿ ಮೂರ್ನಾಲ್ಕು ಮಂದಿ ಮನಿ ಮಾಡ್ಕೊಂಡ್ ಅದಾರ, ಅವ್ರ ಕಡೆ ವೆಪನ್ಸ್ ಅದಾವು. ಯಾವುದೇ ವ್ಯಕ್ತಿ ಹೊರ ರಾಜ್ಯದಿಂದ ಬಂದ್ರೆ ಇಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸಬೇಕಾಗ್ತದೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।